ಏನಾದರೂ ಆಲ್ ಸೈಜಿಂದ ಮೀನದ ಗಾನ ಬೇಕಪ್ಪ ಅಂತಂದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನೀವು ಏನಾದರೂ ಧಾರವಾಡ ಹುಬ್ಬಳ್ಳಿ ಸಮೀಪ ಆಜು ಬಾಜು ಇತ್ತಂದ್ರೆ ಎಲ್ಲ ಟೈಪದ್ದು ಗಾನ ಮಾರ್ತಾರೆ ಇವ್ರು. ಅದಕ್ಕೆ ಗಾನ ತರಕ್ಕೆ ಬಂದೇವು ನಾವು ಇವತ್ತು. ಆಲ್ರೆಡಿ ನಮ್ಮ ಗಾನನೂ ರೆಡಿ ಆಗತ್ತವ. ಮೀನು ಹಿಡಿಯೋದು ಇವ್ರ ರೆಡಿ ಮಾಡಾಕತ್ತಾರ ಆಲ್ರೆಡಿ. ಚಡಿಗಾನಕ್ಕೆ ಎಷ್ಟು ಮಾಡ್ತೀರಿ ಒಂದು ಇದಕ್ಕೆ ರೀ ಚಾರ್ಜ್ ರೀ?
ಎದಕ್ರಿ?
ಒಂದು ಚಡಿಗಾನಕ್ಕೆ ರೀ.
80 ರೂಪಾಯಿ.
80 ರೂಪಾಯಿ ರೀ. ಹಾಂ ಹಾಂ. ಮತ್ತು ಇದು ರೀ ಬಲಿಗತ್ತ ರೀ?
ಬಲಿ ನೀವು ತಗೊಂಡಂಗ ಅದಾವ ಕೆಜಿ ಮ್ಯಾಗ.
ಹಾಂ, ಕೆಜಿ ಮೇಲೆ ರೀ.
ಹಾಂ.
ಹಾಂ.
ಏನ್ 1 ಕೆಜಿ ಇರ್ಬೇಕು, 2 ಕೆಜಿ ಇರ್ಬೇಕು.
ಕೆಜಿ ಹಾಂ.
2 ಕೆಜಿದ ತೆಳಗ ಮ್ಯಾಲ ದಾರ ಹಾಕಿ ಎಲ್ಲಾ ರೆಡಿ ಮಾಡಿ ಕೊಡಾಕ 8,000 ರೂಪಾಯಿ.
ಹಾಂ ರೀ. 8,000 ರೂಪಾಯಿ.
ಅಲ್ಲಿ ಐತ್ ನೋಡ್ರಿ.
ಅಲ್ಲಿ ಐತಿ, ನೋಡಿದೇನು ರೀ.
ಒಂದ್ ಬಲಿ ರೀ.
ಒಂದು ಬಲಿ ರೀ.
2 ಕೆಜಿ ಐತ್ ನೋಡ್ರಿ ಅದು.
ಮಾರ್ಕೆಟ್ನಾಗ ಏಟ್ ಬರ್ತೈತ್ರಿ ಇದ್ರಿ? ಭಾಳ ಬರ್ತೈತ್ರಿ?
ಆ?
ಅಂದ್ರೆ ಮಾರ್ಕೆಟ್ನಾಗ ರೇಟ್ ಏಟ್ ಬರ್ತೈತ್ರಿ ಇದು?
ಮಾರ್ಕೆಟ್ನ್ಯಾಗ ನಿಮಗ ಬಲಿ ಅಟ್ಟ ಸಿಗತೈತೆ ಅದ.
ಹಾಂ, ಅದನ್ನ ರೆಡಿ ಮಾಡ್ಕೋಬೇಕಂದ್ರೆ ನಾವು ಮತ್ತೆ ಖರ್ಚು.
ಸೀಸು 1 ಕೆಜಿ ಸೀಸು ಹೋಗತ್ರಿ.
1 ಕೆಜಿ ರೀ.
4 ದಿವ್ಸ ಬಲಿ ಕಟ್ತೇವ್ರಿ.
ಹಾಂ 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 ಹಾಂ.
4 ದಿವ್ಸ ಹಾಕಿದ್ರ ಒಂದ್ ಬಲಿ, 4 ದಿವ್ಸ ಅದು ನಿಂತ ಕಟ್ಟಾವಿದ್ರ 4 ದಿವ್ಸ.
4 ದಿವಸ ರೀ.
ಹಾ.
ಒಂದು ರೆಡಿ ಮಾಡ್ಬೇಕಂದ್ರೆ.
ಹಾ.
ಭಾಳ.
ಅದಕ್ಕ ತೆಳಗ ದಾರ, ಮ್ಯಾಲ ಎರಡ್ ತರದ ದಾರ, ತೆಳಗ ಮೂರ್ ತರದ ದಾರ, ಸೀಸ್ ಎಲ್ಲ ಹಾಕ್ಬೇಕು.
ಹಾಂ. ಹಾಂ. ಹಾಂ.
ಯಬ್ಬು. ಆಯ್. ಹಾ.
ನೋಡ್ತಾನೆ.
ಅಬ್ಬು ಪಕಡ ಹುಡ್ಕ.
ನಾವು ಮಿನಾಡಕ್ ಹೋಗಾರ ಇವತ್ತ, ಅದಕ್ಕೆ.
ಕೊಟ್ಟ ಬಿಡ್ತಾನೆ, ಏ ಲೇಟ್ ಆಗೋದು.
शीश गाना बनने.
ಹಾಂ, ಇಟ್ಟ ಇವನ ಆಡೋದ.
कहते हो आपा तीनों क्या?
ಹಾ, ಇದೊಂದು ಅದ್ರ ಮೂರ ತಡಿ.
ಗಾನ ಹೋದ್ರ ರೀ?
ಹೌ, ಬೇಕಾದಲ್ಲಿ ಹೋಯ್ರಿ ನೀವು.
ಹಾಂ.
ಇವ್ ಸಿಗ್ನಳಿಗ ಚಡಿನ ಸಿಗ್ನಳಿಗ ಅವ್ರು ಕಟ್ಟಿದ ಗಾನ ಇವು ಅಂತಾರ ನೋಡಿ.
ಅದ ರೀ, ಹುಡ್ಕ್ಯಾಡ್ ಹುಡ್ಕ್ಯಾಡ ಅಲ್ಲಿ ಒಳಗೆ ಹೋಗಿದೀವಿ. ಒಂದ್ ಸಣ್ಣ ಹುಡುಗನ್ ಕೇಳೇನ್ರಿ, ಅವಂಗೇನ್ ಗೊತ್ತ ಪಾಪ, ಅವ್ನ್ ಹೇಳಿಲ್ರಿ. ಇಲ್ಲಿ ಬಂದೇವ್ರಿ.
ಹಾ.
ಇಲ್ಲಿ ಬಂದ ಮುಂದಿನ ಮನೆಯವ್ರನ್ನ ಕೇಳಿದೇವ್ರಿ.
ಯಾವ ಮನೆ?
ಇಲ್ಲೇ ಮುಂದಿನ ಅವ್ರನ್ನ ರೀ, ಬಿದ್ರಿನ ಬಡಿಗೆ ಅಟ್ಟ ಸಿಗ್ತಾವ ಅಂದ್ರಿ ಅವ್ರ.
ಇವ ರೆಡಿ ನನ್ನ.
ಅದ ರೆಡಿ ಗಾನನ ಸಿಗ್ತಾವ ನೋಡ್ರಿ ಅಂತ ಅಂದ್ಕೂಲೇನ ಅಲ್ಲಿ ಒಮ್ಮೆ ಕೇಳ್ರಿ ಅಂದ್ರಿ ಅವ್ರ.
ಹಾ.
ಮತ್ತ ನಾನು ನಮ್ಮ ಊರಾರ್ ತಗೊಂಡ್ ಹೋಗಿದ್ರಿ ಇಲ್ಲಿ ಗಾನ.
ಹೌದ್ರಿ.
ಅವ್ರಿಗೆ ಕಾಲ್ ಮಾಡಿದೆ ರೀ.
ಹಾ.
ಅವ್ನು ವಿಡಿಯೋ ಕಾಲ್ ಮಾಡಿ ನಿಮ್ಮ ಮನಿ ತೋ ಇದನ್ ಮಾಡಿದ. ಹಂಗ ನಡ್ಕೊಂತ ಬಂದೀವಿ, ಅವಾಗ ಗೊತ್ತಾತ್ ನಿಮ್ಮ ಮನಿ ಅಂತ ಹೇಳಿ. ಹಂಗ ಮುಂದೆ ಹೊಂಟಿದ್ದೀವಿ ನಾವು.
ಏ ಇದ ಚಾಕುಲೇ ಬಾಬಾ, ಹಾ, ಹಿಡ್ಕೊ.
ಹಿಡಿ. ಬಿಡ ಸರಿ.
ಇದು ಗಾನ ಮಾರದ ನಿಮ್ದು ಐದ್ರಿ ಕಾಯಕ ಕೆಲಸ?
ಮೀನ ಹಿಡಿದ್ರಿ ಅದನ್ನ ಮಾರುದು.
ಹಾಂ.
ಹೊಳ್ಳಿ ಲಾರಿ ಟ್ರಕ್ಕಿನ ಡ್ರೈವರ್ ನಾ.
ಓ, ಟ್ರಕ್ಕಿನ ಡ್ರೈವರ್ ರೀ. ಹಾಂ ಹಾಂ.
ಈ ಕಬ್ಬಿನ ಗಾಡಿಗೆ ಹೊಡಿತೀನಿ ಈಗ.
ಹಾಂ ರೀ.
ಮೊದಲು ಲಾಂಗ್ ರೂಟ್ ಹೋಗಿದ್ದೀವಿ ರೀ.
ಹಾಂ ರೀ.
ಲಾಂಗ್ ವಯಸ್ಸಾದ ಕೂಡಲೇ ಅಂದ್ರೆ ಬಿಟ್ಟಿವು.
ಹಾಂ ರೀ.
ಇದ ವರ್ಷ ಬಿಟ್ಟೆ ನೋಡ್ರಿ ನಾ.
ಓಕೆ ಓಕೆ.
ಕಬ್ಬಿನ ಗಾಡಿ ಅದು ಬಾ ಅನ್ನತಾರ.
ಇದನ್ನ ಮಾಡ್ಕೊಂತ ಹಾಂ ರೀ.
ಹಾ ರೀ, ಬಾ ಅನ್ನಾಗತ್ತಾರ್ರಿ ಹೋಗುದ್ರಿ.
ಇದು ಮಾಡ್ಕೊಂತ ಹೋಗ್ರಿ, ನಾನು ಹೆಲ್ಪ್ ಮಾಡ್ತೇನೆ ರೀ. ಯಾಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದೆ ಅಂದ್ರೆ ರೀ ಭಾಳ ಮಂದಿ ಕಾಲ್ ಮಾಡಿ ತಗೋತಾರ್ರಿ.
ಹಾ ಹಾ ಹಾ
ಹಾಂ ರೀ. ಈಗ ಆಲ್ರೆಡಿ ನಮ್ಮ ಊರಾರ್ ಬಂದು ತೊಗೊಂಡ್ ಹೋಗ್ಯಾರ, ಅವ್ರ ಕಡೆಯಿಂದ ಬಂದಿದ್ದು ನಾನೀಗ.
ಹಾ ಬಂದಾರ್ರಿ, ಬಂದು ಓದ್ದಾರ್ರಿ, ಭಾಳ ಮಂದಿ ಓದ್ದಾರ್ರಿ, ತಾಂಡೆದಾರರು ಎಲ್ಲಾರು ಓದ್ದಾರ್ರಿ.
ಅದ ರೀ, ಅದ. ಹಾಂ ಹಾಂ. ನಮ್ಮೂರು ತಾಂಡೆದಾರ ರೀ.
ಹಾ,
ಹಾಂ, ಊರಾನಾರು ಹೋದಾರ್ರಿ, ತಾಂಡೆದಾರು ಹೋದಾರ.
ಊರನ್ನಾರು ಓದ್ದಾರ್ರಿ, ತಾಂಡೆದಾರನು ಓದ್ದಾರ. ಸರಿ ಬಾಬಾ, ಬೆಳಕು ಬಿಡಿ.
ನಿಮ್ಮ ಹೆಸರು ರೀ?
ಗೋರೆ ಸಾಬ್ ಅಂತ ಹೇಳಿ.
ಗೋರೆ ಸಾಬ್ರಿ. ಇಲ್ಲಿ ಏನ ಅಂದ್ರೆ ಏನಂತ ಹೇಳಿದ್ರ ಈ ಮನಿ ತೋರಿಸ್ತಾರೆ?
ಯಕ್ಕುಂಡ್ಯಾರ್ರಿ, ಯಕ್ಕುಂಡ್ಯಾರ್ರಿ.
ಯಕುಂಡಿ.
ಗಾನಾದು ಮಾರ್ತಾರ ನೋಡ್ರಿ ಅಂತಂದ್ರ, ಮೀನಾ ಹಿಡಿತಾರ ನೋಡ್ರಿ ಅಂತ ಇಷ್ಟ ರೀ.
ಹಾಂ ಹಾಂ
ಮೀನಾ ಹಿಡಿತಾರ ಅಂತಂದ್ರ ಅಲ್ಲಿ ಮ್ಯಾಲ ಹೋಗ್ರಿ ಅಂತ.
ಹಾಂ, ಆಯ್ತು.
ಈ ಪೆಂಡಾಲಾರ್ ಮನಿ ರೀ ಇದು, ಪೆಂಡಾಲ್ ಹಾಕ್ತಾರಲ್ರಿ ಅವ್ರ ಮನೆ ರೀ.
ಅಲ್ಲಿ ಮುಂದೆ ಐತಲ್ರಿ. ಹಾಂ ಹಾಂ ರೀ. ಹಾಂ, Okay okay.
ಸುಬಾನಿ ಪೆಂಡಾಲ್ ಸುಬಾನಿ ಅಂತಾರ್ರಿ. ನಿಮ್ಗೆ ಯಾವ ಗಾನ ಬೇಕು ಅವು ಎಲ್ಲ ಗಾನ ಇರ್ತಾವ್ರಿ ನನ್ನ ಹತ್ರ.
ಹಾಂ ರೀ, ಎಲ್ಲ ಸೈಜಿನೂ ರೀ.
ಹಾ,
ಓ
ಈಗ ಮುಗ್ಯಾಕ ಬಂದಾವ್ರಿ, ಮತ್ತ್ ಹೋಗಿ ತೊಗೊಂಬರ್ಬೇಕ್ರಿ ಈಗ.
ಹಾಂ ರೀ. ಮತ್ತೆ ರೀ. ಹಾಂ ರೀ.
ಹ್ಞೂ ರೀ, ನೋಡ್ರಿ ಇಲ್ಲ
ಹಾಂ, ಸರಿ ಬಿಡ್ರಿ.
ಇಲ್ಲಿ ಅದ ನೋಡ್ರಿ. ಶೇಂಗಾ ಹಿಂಡಿ ತರ್ಬೇಕ್ರಿ, ಶೇಂಗಾ ಹಿಂಡಿ.
ಶೇಂಗಾ ಹಿಂಡಿ ರೀ. ಹಾಂ
ಶೇಂಗಾ ಹಿಂಡಿ ತಂದ ಒಂದು ಬಟ್ಟ ಬಿಸಿನೀರು ಮಾಡ್ಬೇಕ್ರಿ, ಕುದೀತಿರ್ಬೇಕು ನೀರು.
ಹಾಂ ಹಾಂ
ಅದ್ರಾಗ ಪುಡಿ ಮಾಡಿ ಒಂದು ಬಟಲ್ದಾಗ ಹಾಕಿ ಫುಲ್ ನೀರು ಹಾಕ್ಬೇಕು, ನೆನೆಸ್ಬೇಕು.
ಹಾಂ ಹಾಂ.
ನೆನ್ಸಿದ ಬಳಕ ಸಾಲಿ ಹಿಟ್ಟು ತಗೋಬೇಕ್ರಿ.
ಸಾಲಿ ಹಿಟ್ಟು. ಹಾಂ, ಉಂಡಿ ಪುಡಿ ಹಿಟ್ಟು.
ಉಂಡಿ ಪುಡಿ ಹಿಟ್ಟು ಅಟ್ ಗೋಧಿ ಹಿಟ್ಟು ಹಾಕ್ಬೇಕು, ಒಂದಿಟ್ಟ ಒಳ್ಳೆಣ್ಣೆ ಹಾಕ್ಬೇಕು.
ಹಾಂ ಹಾಂ. ಒಳ್ಳೆಣ್ಣೆ. ಹಾಂ ರೀ.
ಒಳ್ಳೆಣ್ಣೆ ಹಾಕಿ ಗಟ್ಟಿಯಾಗಿ ಹಿಂಗೆ ಕಲಸ್ಬೇಕ್ರಿ, ಹಿಂಗೆ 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 ಒಟ್ಟು ಕಲಸ್ಬೇಕ್ರಿ, ಗಟ್ಟಿ ಇರ್ಬೇಕು ಹಿಂಗೆ ಹಿಂಗೆ ಇಟ್ಟಿಟ ಮಾಡಿ ಮಾಡಿ ನೋಡ್ರಿ ಇಲ್ಲ ಇಟ್ಟಿಟ
ಹಾಂ, ಹಿಂಗೆ ಬಾಲ್ನಂಗೆ ರೀ. ಹಾಂ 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 ರೀ.
ಇಟ್ಟು ಮಾಡ್ರಿ.
ಹಾಂ
ಇಲ್ಲಿ ನೋಡ್ರಿ, ಅದನ್ನು ತೋರಿಸ್ತೇನೆ ಮತ್ತೆ.
ಹಾಂ, ತೋರಿಸ್ರಿ
ನೀವು ದೊಡ್ಡ ಮೇನ ಹಿಡಿಬೇಕಂತಂದ್ರ ಈ ಥರ ಹಚ್ಬೇಕು.
ಈ ಥರ. ಓ ಓಕೆ ಓಕೆ. ಹಾಂ ರೀ ಸರ, ನಿಜ ಮತ್ತು ನಮ್ಗೆ ಐಡಿಯಾ ಇಲ್ರಿ ಇದು.
ಇಲ್ಲ, ನಾ ಹೇಳದ ನಿಮ್ಗೆ. ಇದು ನೋಡ್ರಿ, ಇದು ಇಷ್ಟು ರೀ, ಇದು ಹಿಂಗೆ ಗಾನ್ ಇರ್ತಾವ್ರಿ ಎರಡು ಇದ.
ಏ ಹಾಂ ರೀ. ಹಾಂ, ಹಿಂಗಿರ್ತಾವ್ರಿ. ಹಾಂ ರೀ.
ಹಾಂ, ಈ ಥರ
ಓಕೆ ಓಕೆ ಓಕೆ, thanks ರೀ ಸರ. ಮತ್ತು ನಿಮಗೆ ರೀ, ನೀವು ನಮಗೆ ಕೊಡಾತೀರಿ ಈಗ.
ಒಂದು ಇಟ್ಟಿದ್ರೆ ಸಾಕ್ರಿ ನನಗೆ ಎಲ್ಲ ಒಯ್ರಿ ಪಾಪ.
ಹಾಂ ಹಾಂ ರೀ.
ಯಾಕಂತಂದ್ರೆ ನೀವು ಇನ್ನು ಕಲಿಸಿ ಒಂದು ಕುಂಡ್ರು ಕೊಡ್ದ ನಿಮ್ಗೆ ಲೇಟ್ ಆಕೈತೆ ಅಂತ ಹೇಳಿ.
ಲೇಟ್ ಆಕತ್ರಿ. ಹೌದು ರೀ. ಹಾಂ ರೀ.
ಬಾಬಾ ಇದನ್ನ ಇಟ್ಕೋರ ಒಂದು ಪ್ಲಾಸ್ಟಿಕ್, ಈ ಪ್ಲಾಸ್ಟಿಕ್ they ಬೇಕು ಬಾಬಾ.
ಪ್ಲಾಸ್ಟಿಕ್.
ಓನು ಅದೇ ಇಲ್ಲಿ ಐತಲ್ಲ ಕ್ಯಾರಿ ಬ್ಯಾಗ್ ಸರಿ.
ತಗೋ. ಸಮೂಹ ಏನಂತೀರಿ?
ಓ ಬಾಬಾ.
ತಂಟಿನೂ ಇಲ್ಲ ಅಂತ ಮಾರನೇನು ಇಲ್ಲ ಅಂತ ಊದಿನ ಕಡ್ಡಿನ ನೋಡ್ದೆ. ಮತ್ತೇನ್?
ಹಾ.
ಇವೆಲ್ಲ ಮಾಡ್ತೇನ್ರಿ.
ಇವ್ರಿ?
ಎಲ್ಲಾ ಮಾಡ್ತೇನ್ರಿ. ತಡ್ರಿ, ಒಂದೊಂದು ತೆಗಿತೇನ್ರಿ.
ಹಾ, ತೆಗೀರಿ ತೆಗೀರಿ, ಆರಾಮ್ ತೆಗೀರಿ.
ನಿಮ್ಗಟ್ರ ಅಂದ್ರೆ ಯಾಕಂದ್ರ ಪಾಪ ನೀವು ಇದನ್ ಮಾಡತ್ತೀರಿ.
ಹಾ ರೀ.
ಇಲ್ಲ ನೋಡ್ರಿ.
ಹಾ ರೀ.
ಇವ್ ಹಿಂಗ್ ನಿಂದಿರ್ತಾವ ನೋಡ್ರಿ ಇವು.
ಹಿಂಗ್ರಿ?
ನೀರಾಗ ಮುಳುಗಿದ ಕೂಡಲೇ ಇದಕ್ಕೆ ಹಿಟ್ಟು ಹಚ್ಚುದ್ರಿ ಹಿಂಗ.
ಹಾ ರೀ, ಅದಕ್ಕ ಹಾ.
ಇದನ್ನ ಹಿಟ್ನ್ಯಾಗ ಒಂದ್ ಸ್ವಲ್ಪ ಹಾಕೋದ್ರಿ ಇದನ್ನ.
ಹಾ.
ಒಂದ್ ಸ್ವಲ್ಪ ಹೋಗಿ ಮಠ.
ಹಾ. ಹಾ.
ಒಗದಿಂದ ಇವ್ ನೀರಾಗ ಎರಡು ಏನ್ ಮಾಡ್ತಾವ್ರಿ?
ಹಾ.
ಹಿಂಗ್ ನಿಂದಿರ್ತಾವ್ರಿ ಹಿಂಗದ. ಈ ಕಾಡಿ ಒಂದ್, ಈ ಕಾಡಿ ಒಂದ್.
ಹಾ ರೀ.
ಇದ್ರಾಗ ನಡಕ್ ಮೇನಾ ತಿನ್ನಾಕ ಹೋತ್ರಿ, ಎದ್ ಸಿಕ್ಕದ ಹಿಡಿತಾವ್ರಿ, ಹಿಂದೂ ಹಿಡಿತಾವ್, ಮುಂದೆ ಹಿಡಿತಾವ್ರಿ.
ಹಾ. ಓ, ದೊಡ್ಡ ಮೀನ್ ಇತ್ತಂದ್ರ?
ಬೇಕಾದಂತ ಮೇನ್ ಇರ್ ದೊಡ್ಡದ.
ಹಾ.
ವಾಟ್ ಬಿಟ್ರೆ ಬಿಡುವಂಗಿಲ್ರಿ.
ಓ.
ನೋಡ್ರಿ ಒಂದ. ಇವ್ ಪಕಡು, ಏ ಇವ್ ಪಕಡ.
ಹಾ, ಇವನ ಇದು ನೋಡಾಕ ಒಂದ್ ನೋಡಿದೇವ್ ನೋಡಿದ್ರಿ, ನಿಮ್ಗೆ ಕೇಳಿದೆ ಅಲ್ರಿ ಆಗಲೇ.
ಹಾ.
ಹಾ, ಇವನೇನು ಒಮ್ಮೆ ನೋಡಿಲ್ರಿ ಮತ್ ನಾ.
ಫೋನ ತಗೋ ಬಾ. ಏ, ತೆಗಿಲಿ.
ಲೇ. ನಮ್ ಕುಡ್ಯಾರ
ದೊಡ್ಡ ಮೀನ್ ಎಂತಾದಾದ್ರೂ ಉಕ್ಕಾಕತಿ. ಹೆಂಗ ತೋರ್ಸಿಲ್ಲ?
ಇಲ್ಲೇ ಐತಿರ್ರಿ.
ಕುಡಿದಿದ್ರ ನಾ ಒಟ್ಟ ಸನೇಕಿಲ್ರಿ.
ಇದ್ರೊಳಗೆ ಹಿಟ್ಟು ತಿನ್ನಾಕ್ ಇಲ್ಲಿ ಹೊರಗೆ ಹೊಟ್ಟೆಲಿ
ಹಾ.
ಯಾಕಂತಂದ್ರ 20-30 ಲಕ್ಷ ರೂಪಾಯಿ ಗಾಡಿ ಕೊಟ್ಟಿರ್ತಾರ್ರಿ ಮಾಲಕರ.
ಹಾ, ನೀರಾಗ ಹೆಂಗ್ ತೇಲ್ತೈತದ?
ಏನ್ಕೇನಾರ ಮಾಡಿರ ಅಂತಂದ್ರ ನಾಳೆ
Okay boss, thank you.
ಹಾ, ಅದು ನನಗ್ ಬೇಕಾಗಿಲ್ರಿ ಅದು. ಮೊಮ್ಮಕ್ಕಳ್ರಿ ಇವ್ರು.
ಭಾಳ ದೂರ ದೂರ ಗಾಡಿ ಹೊಡ್ದಿರಿ ನೀವು.
ರಾಜಸ್ಥಾನ್ ಕನ್ಯಾಕುಮಾರಿ ಹಿಡ್ಕೊಂಡ್ ಕಾಶ್ಮೀರ್ ಹಿಡ್ಕೊಂಡ್ ಕನ್ಯಾಕುಮಾರಿ ತನಕ ರೊಟೇಷನ್ ಕೇಳಿ ಇಲ್ಲಿ ಕುಂತಲ್ಲಿ ಹೇಳ್ತೇನೆ.
ಹಾ. ಕುಂತಲ್ಲೇ, ಹಾ.
ಕುಂತಲ್ಲಿ ಹೆಂಗ ಹೋಗ್ಬೇಕು, ಊಟಿಗೆ ಹೆಂಗ ಹೋಗ್ಬೇಕು, ಮದುರೆಗೆ ಹೆಂಗ ಹೋಗ್ಬೇಕು.
ಹಾ.
ಸುತ್ತ ಹೊಡಿತೀನ್ರಿ ನಾವ್. ಲಕ್ಸರಿ ತಗೊಂಡ್ರಿ, ಇಲ್ಲಿ ಸೌದಾಗರನ್ ಲಕ್ಸರಿ ತಗೊಂಡ್ರಿ.
ಹಾ ರೀ.
ಇಂಡಿಯಾ ಬಾರ್ಡರ್ ಮಟ್ಟ ಹೋಗಿ ಬಂದಾರ್ರಿ.
ಇಲ್ಲಿಂದ್ರ ಫಸ್ಟ್ ಉಳಿವಿ, ಗೋಕರ್ಣ, ಮುರುಡೇಶ್ವರ, ಇಡಗುಂಜಿ, ಧರ್ಮಸ್ಥಳ, ಹೊರನಾಡು, ಮೈಸೂರು, ಮಧುರೆ, ಊಟಿ, ಕನ್ಯಾಕುಮಾರಿ, ರಾಮೇಶ್ವರ, ತಿರುಪತಿ, ಸಿರ್ಸೈಲ್, ಮಂತ್ರಾಲಯ.
ಹಾ ರೀ. ಹಾ, ಏಕ ಒಂದ, ಹಾ, ರೂಟ್ ರೀ ಅದ.
ರೌಂಡ್ ಹೊಡೆದ್ ರಾಯಚೂರ್ ಮ್ಯಾಗ ಹಿಂಗ್ ಬಂದ್ ಬಿಡವ್ರಿ.
ಓ, ನೋಡ್ರಿ ಅಲ್ಲಿ.
ಇಂಡಿಯಾ
2 ದಿವ್ಸ ಹಿಡಿತೈತ್ರಿ?
15-20 ದಿವ್ಸ ರೀ.
ಅಯ್ಯೋ, ಮನಿ ಬಿಟ್ಬಿಡುದ್ರಿ. ಡ್ರೈವಿಂಗ್ ಇಂದ ಹಂಗೈತ್ ಬಿಡ್ರಿ.
ಇಂಡಿಯಾ ಬಾರ್ಡರ್ ಮಟ್ಟ ಹೋಗಿ ಬಂದಾರ್ರಿ ನಮ್ದು.
ಹಾ.
India border.
ಕೈಗೆ ನಡ್ತಿ ಪೂರಾ ಮೇನ್ ಸಿಕ್ಕೊಂಡ್ ಬೇಕಾಗತ್ತೆ, ನಮ್ ಕೈ ಸಿಕ್ಕೊಂಡ್ ಬೇಡ ಆಕೈತಿ.
ಬೇಡಕೈತಿ. ಆ ಸ್ಪ್ರಿಂಗ್ ಇದ್ರಿ ಈಗ ನೋಡಿದಾರಿ ಅದ ನೀರಾಗ ಹೆಂಗ್ ತೇಲ್ತದ ಅಂತ ತೋರಿಸಿದಾರಿ ಅವ್ರು ನಿಮ್ಮ ಇವ್ರ ಹುಡುಗಾರಿ.
ಹ್ಞೂನ್ರಿ, ಆ ಮ್ಯಾಲ ತೇಲ್ತೈತ್ರಿ ಹಂಗ.
ಓ, ಹಾ ಹಾ ಹಾ.
ನೀವ್ ನೀರಾಗ ಒಗಿತೀರಲ್ಲ, ಹಂಗ ತೇಲಾಡ್ತೈತ್ರಿ ಅದು.
ಹಾ ರೀ.
ಮೇನ್ ಬಂದ್ ನಡಕ್ ಬಂದ ತಿನ್ನಾಕ ಬರ್ತೈತ್ರಿ ಅದು.
ಹಾ. ಹಾ.
ತೆಗಿದ ವಜೆ ಐತಿ ಅಂದ್ರೆ ಹಂಗಂದ್ರೆ?
ಹಿಡಿಯೋದಕ್ಕಿಂತ ರೀ ತೆಗಿಯೋದು ಭಾಳ ವಜ್ಜೆ. ಲಾಮ್ಡೋರ ಅಂದ್ರ ಲಾಮ್ಡೋರ ಮಾಡಿ ಕೊಡ್ತೇನ್ರಿ.
ಹಾ ರೀ.
ಹಾ, ನೀವ್ ಹೇಳಿರಿಲ್ಲ ಅವು.
ನೋಡ್ರಿ, ಇದು ಡಿಫ್ರೆಂಟ್ ಗಾಣ ಇವೆಲ್ಲ.
ಮತ್ತೆ ಇಲ್ಲಿ ಎಲ್ಲಾರ ಹಾ ರೀ.
ಇಲ್ಲೇ ಸಿಗ್ತಾವಂದ್ರ, ಹಾ. ಇಲ್ಲೇ ಸಿಗ್ತಾವಲ್ರಿ ಎಲ್ಲಾ ರೀ.
ಎಲ್ಲಾ ತರ್ತೇನ್ರಿ.
ನಮ್ಮ ಗಾಣಂತೂ ರೆಡಿ ಅದು. ಎಲ್ಲಿ ಗುದ್ದಾಡ್ಕೊಂತ ಕುಂದ್ರದೆ, ರೆಡಿ ಆಗಿದ್ದನ್ನ ತಗೊಂಡ್ ಹೋಗಿ ಬಿಡೋದು. ನಾವ್ ಹಂಗ ಮಾಡ್ತಾವ.
ಇಲ್ಲೊಂದ್ ಐತಿ ನೋಡ್ರಿ ಮತ್ತೆ ಇದು ಸಣ್ಣ. ಹೌದೇನ್ರಿ?
ಹಾ, ಇದು ಸಣ್ಣದ್ರಿ ಇದು. ಹಾ, ಇದು ಸಣ್ಣ ಸೈಜ್ ನೋಡಿದ್ರಿ ಇದು.
ಏ ಏಟು ಜಡ್ರಿ ನಮ್ದು ಮಾರುದು.
ಹಾ, ಅಜ್ಜ ಬಾಳ್ ಚಲೋ.
ಬೆಂಕಿ ಅಜ್ಜ.
ಕಾಣ ರೆಡಿ ಅದು.
ಎಲ್ಲರಿ ಅಟ್ಟಟ್ ಕೊಡ್ಬೇಕ ಪಾಪ.
ಈಗ ರೆಡಿ ಮಾಡಿದ್ದು ಕೊಟ್ಟಲ್ಲ, ಹಿಂಗ ರೆಡಿ ಆಗಿದ್ದನು ತಗೊಂಡ್ ಹೋಗ್ಬಿಡುದು ಅಲ್ಲ. ಹೆಂಗದಾವ ಸಮ್ಮ?
ಬೆಂಕಿ ಅದ ಬೈ.
ನಿಮ್ಗೇನಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ, ಹೋಗಿ ಒಮ್ಮೆ ಚೆಕ್ ಮಾಡಿ ತಗೋರಿ. ಓಕೆ ಸಮ್ಮ, ಹೋಗೋಣ.
ರೈಟ್.